ನಮಸ್ತೆ ಎಲ್ರಿಗೂ, welcome back to my channel. ತುಂಬ ದಿನ ಆದಮೇಲೆ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ವರ್ಷಗಳೇ ಕಳೀತು ಅಂತಲೇ ಹೇಳ್ಬಹುದು. ಅಲ್ಲ, ಇಷ್ಟು ದಿನ ನನಗೆ ವೀಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಯಾಕಂದರೆ ಫಸ್ಟು ದೇವ್ರಿಗೆ ನಾನು thanks ಹೇಳ್ತೀನಿ. ಯಾಕಂದರೆ ನನ್ನನ್ನು ನಾನು ಅಷ್ಟು ಬ್ಯುಸಿಯಾಗಿ ಇಟ್ಕೊಳ್ಳೋವಂತಹ ಒಂದು ಒಳ್ಳೊಳ್ಳೆ ಅವಕಾಶಗಳನ್ನ ದೇವರು ನನಗೆ ನೀಡ್ತಾ ಇದ್ದಾರೆ. Thank you, thank you, thank you so much ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋ ವಿಶೇಷ ಏನಪ್ಪ ಅಂತಂದರೆ, ನಾನು ನನ್ನ ಚಾನಲ್ ನೇಮೇ ಹೇಳೋ ಹಾಗೆ RAAGASUDHA HEALTH MIX. ಇದು ನನ್ನ ಒಂದು ಪುಟ್ಟ Homemade business ಆಗಿತ್ತು. ಸೊ ಇವಾಗ ನಂದು ಬಿಸ್ನೆಸ್ ಸ್ವಲ್ಪ ಚೆನ್ನಾಗಾಗ್ತಾಯಿದೆ. ಸೊ ಹಾಗಾಗಿ ನಾನು ಇರೋ ಮನೆಯಲ್ಲೇ ಅದಕ್ಕೆ ಸ್ವಲ್ಪ ಸ್ಟೋರೇಜ್ ಪ್ಲೇಸು ಕಡಿಮೆ ಆಗ್ತಾಯಿದೆ. ಹಾಗೆ ಹೈಜಿನ್ ಮೇಂಟೈನ್ ಮಾಡಬೇಕಲ್ವ ನಾವು ಮೇಯ್ನಾಗಿ. ಮನೆಯಲ್ಲೇ ಇದ್ದರೆ ಈಗ ಚಿಕ್ಕ ಮಕ್ಕಳಿದ್ದಾಗ ಸ್ವಲ್ಪ ಕಷ್ಟ ಆಗುತ್ತೆ ಅಲ್ವ. ಸೊ ಎಲ್ಲ ವಿಷಯಗಳನ್ನ ಗಮನದಲ್ಲಿಟ್ಕೊಂಡು ನನ್ನ ಒಂದು ಬಿಸ್ನೆಸ್ ಅಂದರೆ ಮಾಲ್ಟ್ ಪ್ರಿಪೇರ್ ಮಾಡೋದಕ್ಕೆ ಅಂತಲೇ ಒಂದು ಪುಟ್ಟದಾಗಿರುವಂತಹ ಒಂದು ಮನೆಗೆ ನಾನು ಈ ಕೆಲಸನ ಶಿಫ್ಟ್ ಮಾಡ್ತಾಯಿದ್ದೀನಿ. ಸೊ ಆ ಮನೆಯಲ್ಲಿ ಒಂದು ಸಣ್ಣದಾಗಿ ಪೂಜೆನ ಮಾಡಬೇಕು ಅನ್ನೋದು ವಾಡಿಕೆ ಅಲ್ವಾ. ಫಸ್ಟ್ ಟೈಮು ಒಂದು ಮನೆಯಲ್ಲಿ ನಾವೇನೋ ಒಂದು ಶುರು ಮಾಡ್ತೀವಿ ಅಂತಂದರೆ ಹಾಲುಕ್ಸಿ ದೇವರ ಆಶೀರ್ವಾದನ ಪಡ್ಕೊಂಡು ಶುರು ಮಾಡುವಂಥದ್ದು. ಅದರಂತೆ ಅದರಲ್ಲೂ ನನಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಹಾಲುಕ್ಸ್ಬೇಕು, ಪೂಜೆ ಮಾಡಬೇಕು, ಮನೆಗೆ ನಾನು ಆ ಕೆಲಸಕ್ಕೆ ಸೇರಬೇಕು ಅನ್ನೋದು ನನಗೆ ತುಂಬ ಆಸೆ ಆಗಿತ್ತು. ಅದರಂತೆಯೇ ಅರೌಂಡ್ 4:30 to 5 ಒಂದು ಬೆಳಗಿನ ಜಾವ ನಾವು ಪೂಜೆನ ನಾವೇ ಮನೆಯವರೆಲ್ಲ ಸೇರಿಕೊಂಡು ಒಂದು ಚಿಕ್ಕದಾಗಿ ಪೂಜೆ ಮಾಡ್ಕೊಂಡ್ವಿ. ಹಾಲುಕ್ಸಿ ಎಲ್ಲ ಆದಮೇಲೆ ಅದೇ ಹಾಲನ್ನ ಕುಡಿದು ಎಲ್ಲ ತುಂಬ ಖುಷಿ ಆಯಿತು ಅಂತಲೇ ಹೇಳಬಹುದು ಬೆಳಗ್ಗಿನ ಜಾವದಲ್ಲೇ. ಇನ್ನು ಅವತ್ತೇನೇ ನಾನು ಕೆಲಸನೂ ಕೂಡ ಶುರು ಮಾಡಬೇಕು ಅಲ್ಲಿ ಅನ್ನೋದು ನನ್ನ ಆಸೆ ಆಗಿತ್ತು. ಸೊ ಅದರಂತೆ ಹಾಗೇನು ಪ್ರಿಪ್ರೇಷನ್ನ ಶುರು ಮಾಡಿಕೊಂಡೆ ಬೆಳಗ್ಗೆಯಿಂದನೇ. ಬೆಳಗ್ಗಿಂದ ಪೂಜೆ ಎಲ್ಲ ಬೆಳಗ್ಗೆನೇ ಮುಗ್ದಿರೋದ್ರಿಂದ ನನ್ನ ಕೆಲಸಗಳನ್ನ ಆದಷ್ಟು ಬೇಗನೆ ನಾನು ಶುರು ಮಾಡಿಕೊಂಡೆ. ತುಂಬ ಖುಷಿ ಆಗ್ತಾಯಿದೆ ನನಗೆ. ಯಾಕಂದರೆ ಈಗ ಲೈಫಲ್ಲಿ ಒಂದೊಂದು ಸ್ಟೆಪ್ಪು ಇಟ್ಕೊಂಡು ಹೋಗ್ತಾನೆ ಇರಬೇಕಲ್ವ, ಪ್ರತಿಯೊಂದು ಹೆಜ್ಜೆನೂ ನಮಗೆ ಮುಂದಿನ ದಾರಿಗೆ ತೊಗೊಂಡು ಹೋಗ್ತಾ ಇರುತ್ತೆ. ಸೊ ಇದು ನನ್ನ ಒಂದು ಮೊದಲನೇ ಹೆಜ್ಜೆ ಅಂತಲೇ ಹೇಳಬಹುದು. ಸೊ ಮಾಲ್ಟೆಲ್ಲ ಪ್ರಿಪೇರ್ ಮಾಡಿ ಒಂದಷ್ಟು ಆರ್ಡರ್ಸ್ಗಳಿತ್ತು. ಸೊ ಇದು ನೆಕ್ಸ್ಟ್ ಡೇ ವೀಡಿಯೋ ಆಗಿರುತ್ತೆ. ಯಾಕಂದರೆ ಈಗ ಇವತ್ತು ನಾನು ಪ್ರಿಪೇರ್ ಮಾಡ್ತೀನಿ ಅಂತಂದರೆ ನೆಕ್ಸ್ಟ್ ಡೇಗೆ ನಾನು ಪಾರ್ಸಲ್ನ ರೆಡಿ ಮಾಡಬೇಕಾಗುತ್ತೆ. ಸೊ ಬೇರೆ ಬೇರೆ ಊರುಗಳಿಗೆ ಪಾರ್ಸಲ್ನ ಹಾಕಬೇಕಾಗಿತ್ತು. ನಿಮಗೆ ನಾನು ಇದರಲ್ಲಿ ಒಂದು ವಿಷಯನ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕು, ಯೂಟ್ಯೂಬಲ್ಲಿ ಸ್ಟಾರ್ಟ್ ಮಾಡು ಅಂತೆಲ್ಲ ನನ್ನ ಫ್ರೆಂಡು ನನಗೆ ಸಜೆಸ್ಟ್ ಮಾಡಿದ್ದು. ಸೊ ನನಗೆ ಸ್ಟಾರ್ಟಿಂಗಲ್ಲಿ ನನಗೆ ಅನಿಸುತ್ತೆ, ಯೂಟ್ಯೂಬಲ್ಲೆಲ್ಲ ಅಂದರೆ ಈಗ ಆಲ್ರೆಡಿ ತುಂಬ ಎಲ್ಲ ವ್ಲಾಗರ್ಸ್ ಎಲ್ಲ ಮಾಡಿ ಇದ್ದಾರೆ. ಬಟ್ ನನಗೆ ಅದ್ರ ಬಗ್ಗೆ ಗಂಧ ಗಾಳಿ ಗೊತ್ತಿಲ್ಲ. ಹೇಗಿದು ನನಗೆ ಹೆಲ್ಪ್ ಆಗುತ್ತೆ ಅನ್ನೋದೊಂದು ಸಣ್ಣ ಯೋಚನೆ ತಲೆಯಲ್ಲಿತ್ತು. ಇರಲಿ, ಒಂದು ಪ್ರಯತ್ನ ಯಾಕೆ ಮಾಡಬಾರ್ದು ಅಂತ ಹೇಳಿ ನಾನು ಮಾಡಿದ್ದು. ಪರವಾಗಿಲ್ಲ, ಯಾರೂ ಬರಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ನನಗೆ ನಿಜವಾಗ್ಲೂ ಅರೌಂಡ್ ಒಂದು 15 ಟು 20 ಕಸ್ಟಮರ್ಸ್ ನನಗೆ ಈ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಿಂದ ನನಗೆ ಸಿಕ್ಕಿದ್ದಾರೆ ಅಂತ ಹೇಳೋಕೆ ನಂಗೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಯಾಕಂದರೆ ನನಗೆ ಹೋಪ್ ಇರಲಿಲ್ಲ, ಒಬ್ಬರು ಕಸ್ಟಮರ್ ನನಗೆ ಸಿಗ್ತಾರೆ ಯೂಟ್ಯೂಬಿಂದ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಬಟ್ ಹಾಸನಿಂದ ಆಗಿರಬಹುದು, ಹಾಗೆ ಆಂಧ್ರ ಪ್ರದೇಶದಿಂದ ಆಗಿರಬಹುದಾಗಿ, ಹಾಗೆ ಮುಂಬೈಯಿಂದ, ಚೆನ್ನೈಯಿಂದ, ಈ ರೀತಿಯಾಗಿ ನನಗೆ ಕಸ್ಟಮರ್ಸ್ ಸಿಕ್ಕಿದ್ದಾರೆ. ಹಾಗೆ ರೆಗ್ಯುಲರಾಗೂ ಕೂಡ ನನ್ನಿಂದ ತರಿಸ್ಕೊಳ್ತಾ ಇದ್ದಾರೆ. ಅದು ತುಂಬ ಖುಷಿ ಕೊಡುವಂತಹ ವಿಷಯ ಆಗಿರುತ್ತೆ. ನಾವು ಮಾಡೋ ಕೆಲಸದಲ್ಲಿ ನಮ್ಮದು ನಿಯತ್ತು ಅನ್ನೋದಿದ್ದರೆ, ಶ್ರದ್ಧೆ ಭಕ್ತಿ ಅನ್ನೋದಿದ್ದರೆ ಖಂಡಿತವಾಗ್ಲೂ ದೇವರ ಆಶೀರ್ವಾದ ಅದಕ್ಕೆ ಸಿಕ್ಕೇ ಸಿಗುತ್ತೆ ಅನ್ನೋದು ನಂದು ಬಲವಾದ ನಂಬಿಕೆ. ಅದನ್ನೇ ನಾನು ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೀನಿ. ಸೊ ಈ ಒಂದು ವಿಡಿಯೋದಲ್ಲಿ ಇಷ್ಟು ವಿಷಯನ ಹೇಳಿದ್ದೀನಿ. ಇನ್ನು ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ತುಂಬ ನನ್ನ ಎಕ್ಸೈಟ್ಮೆಂಟ್ ಆಗಿರುವಂಥ ಒಂದು ವಿಷಯನ ನಾನು ಶೇರ್ ಮಾಡ್ಕೊಬೇಕು ಅಂತ ಅಂದ್ಕೊತಾ ಇದ್ದೀನಿ. ಸೊ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ತುಂಬ ದಿನ ಆದಮೇಲೆ ನೋಡ್ತಾ ಇದ್ದೀರಾ ನಿಜವಾಗ್ಲೂ, ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಆದಷ್ಟು ಈ ಒಂದು RAAGASUDHA HEALTH MIXನ ಬೆನಿಫಿಟ್ನ ನೀವು ಕೂಡ ಪಡ್ಕೊಳ್ಳಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching.